ಈ ಕಡೆ ಬನ್ನಿ ಕಿರಣ್.
ಏನಂದ್ರು?
ಸುಳ್ಳೆತನ ಪ್ಲೇಸ್ ಎಲ್ಲ ಇದು ಮಾಡೋದು ಅಂತ ಹೇಳಿದ್ರು ಅವರು. ನಮ್ಮ ಅಕ್ಕಂಗೆ ಹೇಳಿದ್, ನಮ್ಮ ಅಕ್ಕ ಅದಕ್ಕೆ ರೇಷ್ ಆಗಿ ಅವ್ರ ಹತ್ರ ಹೋಗಿರೋದು.
ಹಾಂ ಹಾಂ
ಅದು ಅವ್ರೇ, ಹೌದು, ಅವ್ರು ಹೇಳ್ತಿಲ್ಲ, ಬರೀ ಚಿಕಿತ್ಸೆ ನೀಡಿದೀವಿ, ಇದು ನೀಡಿದೀವಿ, ಅದು ನೀಡಿದೀವಿ, ಅದೇ ಹೇಳ್ತಿರೋದು. ಬಂದು ಅರ್ಧ ಗಂಟೆಯಿಂದ ಕೂತಿದ್ದೆ ನಾನು. ಅವ್ರು ಇಂಜೆಕ್ಷನ್ ಹಾಕಿದ್ರು, ಅದೇನು ನಮ್ಗೆ ಏನೂ ಬೇಜಾರಿಲ್ಲ. ನಮ್ಮ ಅಕ್ಕದವ್ರು ಸುಳ್ಳೆ ಅಂದ್ರು ಸರ್, ಅಷ್ಟೇ. ಕೇಳಿ, ಮುಂದೆನೆ ಇದ್ದಾರಲ್ಲ.
ಏನು?
ನಾನೇ ಮಲ್ಗಿದ್ದು, ಕೇಳಿ.
ಕಾರಣ ಏನಂತ?
ಕಾರಣ ಬರೀ ನೀರ್ ಬಾಟ್ಲಿ ತಂದ್ಕೊಟ್ಟಿದ್ದು ನನ್ಗೆ, ಇಲ್ಲಿ ನಿಲ್ಬೇಡಿ ಅಂತ ಅವ್ರು ಹೇಳಿದ್ರು. ಇವ್ರು ಬರಕ್ಕೆ ಇವ್ರು ಬಂದಿರ್ಲಿಲ್ಲ ಇನ್ನು. ನಮ್ಮ ಅಕ್ಕ ಅಲ್ಲಿ ನಿಂತಿದ್ರು. ಅಲ್ಲಿ ನಿಂತ್ಕೊಂಡು ನೀರ್ ಕೊಡ್ತಾ ಇದ್ರು ಸರ್. ಮೂರ್ ಸಿಸ್ಟ್ರು ಇದ್ರು ಇಲ್ಲಿ, ಕೇಳ್ಕೊಳ್ಳಿ ಬೇಕಾದ್ರೆ. ಮೂರ್ ಸಿಸ್ಟ್ರು ಇವ್ರ ಜೊತೆ ಬರ್ತಾರಲ್ಲ, ಅವ್ರಿಗೆ ಆ ಕಡೆ ಕಳಿಸ್ಬಿಟ್ಟು ಹೇಳಿರೋದು ಆ ಮಾತು ಅವರು. ಸುಳ್ಳೆ ತಳ ಮಾಡ್ಬಾರ್ದು ಇಲ್ಲಿ ಅಂತ ಅವ್ರು ಹೇಳಿದ್ರು.
ಅದಕ್ಕೆ ಹೊಡೆದ್ರು, ಹೊಡೆಯಕ್ಕೆ ಹೋದ್ರು.
ಅದು ಗೊತ್ತಿಲ್ಲ ಸರ್, ನಾನು ಮಲ್ಕೊಂಡಿದ್ದೆ. ಆಮೇಲೆ ನಮ್ಮ ಅಕ್ಕ ಸಿಟ್ ಬಂದು ನಮ್ಮ ಅಕ್ಕ ಬಂಬಡ ಹೊಡ್ಕೊಂಡು ಹೊರಗಡೆ ಹೋಯ್ತು, ಅಷ್ಟೇ ನೋಡಿರೋದು.
ಇವಾಗ ಬಂದು ಎಷ್ಟೊಂದು ಜನ ಪೇಷಂಟ್ ಡಾಕ್ಟರ್ ಯಾಕೆ ಬಿಟ್ಟಿದ್ದ ಅವನು? ಯಾಕೆ ಬಿಟ್ಟಿದ್ದ? ಲೇಡಿ ಆಗಲಿ ಜೆಂಟ್ಸ್ ಆಗಲಿ ಸರ್, ಹೌದಲ್ವ ಸರ್? ಯಾಕೆ ಏನಿದೆ ನಿಮ್ಮ ಟ್ರೀಟ್ಮೆಂಟು? ಎಷ್ಟು ಹೌದಾ ಮಾತಾಡ್ತಾರಲ್ಲ ಸರ್, ನೀವು ಟ್ರೀಟ್ಮೆಂಟ್ ಕೊಡ್ತಿದ್ದೀರಿ, ಹೌದಲ್ವ ಸರ್? ಹೌದಲ್ವಾ? ಕೊಡ್ತಿದ್ದೀರಿ, ಎಲ್ಲರಿಗೂ ಸಮಾಧಾನಕ್ಕೆಲ್ಲ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದೀರಿ, ಕೊಟ್ಟಿದ್ದೀರಿ, ಆಯ್ತಾ? ನೀನು ಒಬ್ರು ಇಬ್ರು ಅಂತಲ್ಲ, ಹೌದಾ? ನೀವು ಪ್ರೈವೇಟಲ್ಲಿ ಡಾಕ್ಟರ್ಗಳು ಇರ್ತಾರೆ, ಅಲ್ಲೊಂದು ರೇಟ್ ಮಾಡೋಕ್ಕಾಗತ್ತಾ? ಹೋಗಿ ಗೌರ್ಮೆಂಟಿಗೆ ಹೋಗಿ ಅಂತ ಹೇಳ್ತಾರೆ. ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲು, ಯಾಕಂದ್ರೆ ಎಲ್ಲ ಮಾಡ್ತಿದ್ದೀರಿ.
ಚಪ್ಪಲಿ ಬೀಸಿದ್ದಾರೆ.
ಚಪ್ಪಲಿ ಬೀಸಿದ್ದಾರೆ.
ಏನು ಮಾಡಕ್ಕಿಲ್ಲ, ಅವರೇ ಫುಲ್.
ಅಂದ್ರೆ ಡಾಕ್ಟರ್ಸ್ ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಮತ್ತೆ ನಾವು ಯಾರ ಹತ್ರ ಇದು ಮಾಡೋದು ಸರ್?
ಬಾಯಿ ಬಂದಾಗ ಬೈಯೋದು, ಹಲ್ಲೆ ಮಾಡೋದು ಮಾಡ್ತಾ ಇದ್ದಾರೆ. ಮೊದಲು ಅಂತ ಅವ್ರನ್ನ ಜೈಲಿಗೆ ಹಾಕ್ಬೇಕು.
ಎರಡನೇ ಪೇಷಂಟ್ ಜೊತೆ ಇರ್ಫಾನ್ ಅಲ್ಲ ನಿಮ್ಮದು, ಇರ್ಫಾನ್ ಜೊತೆ ಇದ್ದ ಮಹಿಳೆ ನನ್ನ ಮೇಲೆ ಏಕಾಏಕಿ ನೀವು ನನಗೆ ಬೈದ್ರಿ, ಲೈಕ್ ಬೈದ್ರಿ ನನಗೆ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ನನ್ನಲ್ಲಿ ಹಲ್ಲೆ ಮಾಡ್ಲಿಕ್ಕೆ ಬಂದೆ. ಗೊತ್ತಾಯ್ತಲ್ಲ, ಕೊಳ್ಪಟ್ಟಿ ಹಿಡ್ಕೊಂಡ್ರು. ಆಮೇಲೆ ನಾನು ಒಳಗಡೆ ಹೋದೆ, ಚಪ್ಪಲಿ ಬಿಸಾಕಿ ಹೋದೆ.
ನೀವೇನೋ ಜಾತಿ ನಿಂದನೆ ಮಾಡಿದ್ರಿ ಅಂತ ಹೇಳಿ ಆರೋಪ.
ಏ ಇಲ್ಲಪ್ಪ, ತೋತು ಮುಸ್ಲಿಂ ಅಂತ ಎಲ್ಲೂ ತೆಗ್ದಿಲ್ಲ.
ಹ್ಞೂ ಸರ್. ಅಲ್ಲ, ನಾನು ಪದಾನೇ ಬಳಸಿಲ್ಲ, ನೀವು ಹೇಳ್ತೀರಿ.
ಏ ಜಾತಿಗೆ ಹೋಗ್ಬೇಡಿ, ಜಾತಿದ ಕ್ವಶನ್ ಇಲ್ಲ ಇದರಲ್ಲಿ, ಗೊತ್ತಾಯ್ತಲ್ಲ, ಜಾತಿ ಕ್ವಶನ್ ಇಲ್ಲ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನೇ ಇದ್ದೀನಿ ಸರ್, ಅವರೇ ಹೇಳಿದ್ದು ಮುಂದೆನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.